ನಾಳೆ ಶಿವರಾತ್ರಿ. ನಾಳೆ ನೀವು ನಿಮ್ಮ ಮನೆಗೆ ಈ ಒಂದು ಗಿಡವನ್ನು ತರುವುದರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಅದು ಹಣಕಾಸಿಗೆ ಸಂಬಂಧಿಸಿರಬಹುದು, ಅಥವಾ ಮಾನಸಿಕ ನೆಮ್ಮದಿಯ ಸಮಸ್ಯೆ ಇರಬಹುದು, ಅಥವಾ ದಾಂಪತ್ಯದಲ್ಲಿ ಅಥವಾ ಪ್ರೇಮಿಗಳ ಮಧ್ಯೆ ಇರುವಂತಹ ಸಮಸ್ಯೆ ಇರಬಹುದು, ಅಥವಾ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಒಂದು ಕೆಲಸ ಸಿಗ್ತಾ ಇಲ್ಲ, ಅಥವಾ ನನಗೆ ಒಂದು ಗೌರ್ಮೆಂಟ್ ಜಾಬ್ ಸಿಗ್ತಾ ಇಲ್ಲ, ನಾನು ಅಂದ್ಕೊಂಡಿದ್ದು ಏನೂ ಆಗ್ತಾ ಇಲ್ಲ ಅನ್ನೋದಿರಬಹುದು. ನಾನು ಅಂದ್ಕೊಂಡಿದ್ದು ಯಾವುದು ಕೂಡ ಆಗ್ತಾ ಇಲ್ಲ, ನನ್ನ ಹಣೆಬರಹನೇ ಚೆನ್ನಾಗಿ ಇಲ್ಲ, ನಾನು ಏನು ಮಾಡಲಿಕ್ಕೆ ಹೋದ್ರೂ ಎಲ್ಲ ಕಡೆಯಿಂದಲೂ ಬಾಗಿಲು ಮುಚ್ಚಿ ಹೋಗಿದೆ, ನಾನು ಏನು ಮಾಡಲಿ, ನನ್ನಿಂದ ಏನೂ ಆಗ್ತಾ ಇಲ್ಲ ಮಾಡಲಿಕ್ಕೆ ಅನ್ನುವರು ಈ ಒಂದು ಗಿಡವನ್ನು ನಾಳೆ ಮನೆಗೆ ತಂದು ನೋಡಿ. ನಿಮ್ಮ ಜೀವನದಲ್ಲಿ ಪವಾಡದ ರೀತಿ ಈ ಶಿವರಾತ್ರಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಪವಾಡವೇ ನಡೆದು ಬಿಡುತ್ತೆ. ಶಿವರಾತ್ರಿಯ ದಿವಸ ಆ ಮಹಾದೇವನು ಲಿಂಗರೂಪವನ್ನು ಧರಿಸಿದ್ದರು ಅನ್ನೋದು ಪ್ರತೀತಿ. ಹಾಗಾಗಿ ಈ ದಿವಸ ನೀವು ಈ ಒಂದು ಗಿಡವನ್ನು ಮನೆಗೆ ತಂದು ಅದಕ್ಕೆ ನೀರು ಹಾಕಿ ಅದನ್ನು ಪೋಷಿಸುವುದರಿಂದ ನಿಮಗೆ ನಿಮ್ಮ ಜೀವನಕ್ಕೆ ಏನು ಬೇಕು ನೋಡಿ, ನೀವು ಏನನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಆ ಗಿಡವನ್ನು ಮನೆಗೆ ತಂದು ಪೂಜಿಸುತ್ತೀರಿ ನೋಡಿ, ಅದರಿಂದ ನಿಮಗೆ ಎಲ್ಲವೂ ಸಿಗುತ್ತೆ. ಹಣ ಇರ್ಬೋದು, ಆಸ್ತಿ ಇರ್ಬೋದು, ಸಂಪತ್ತು ಇರ್ಬೋದು, ನೆಮ್ಮದಿ ಇರ್ಬೋದು, ಆರೋಗ್ಯ ಇರ್ಬೋದು, ಪ್ರಮೋಷನ್ ಇರ್ಬೋದು, ಕೆಲಸ ಇರ್ಬೋದು, ಮದುವೆಯ ಭಾಗ್ಯ ಇರ್ಬೋದು, ಸಂತಾನ ಭಾಗ್ಯಕ್ಕೂ ಇದು ಅತ್ಯಂತ ಶ್ರೇಷ್ಠವಾದ ತಂತ್ರವಾಗಿರುತ್ತೆ. ನೋಡಿ, ನೀವು ನಾಳೆ ಯಾವ ಗಿಡವನ್ನು ತರಬೇಕು ಅಂದರೆ ಮಲ್ಲಿಗೆ ಹೂವಿನ ಗಿಡವನ್ನು ನಾಳೆ ತರಬೇಕಾಗುತ್ತೆ. ಯಾವುದಾದ್ರೂ ಮಲ್ಲಿಗೆ ಹೂವು ಆಗಬಹುದು. ನಮ್ಮ ಕಡೆ ಬೇರೆ ಬೇರೆ ಮಲ್ಲಿಗೆ ಹೂವು ಉಂಟು. ಭಟ್ಕಳ ಮಲ್ಲಿಗೆ ಇರ್ಬೋದು, ಉಡುಪಿ ಮಲ್ಲಿಗೆ ಇರಬಹುದು. ಆ ಥರ ನೀವು ಯಾವುದಾದ್ರೂ ಒಂದು ಮಲ್ಲಿಗೆ ಹೂವನ್ನು ತಕೊಂಡು ಹೋಗಿ ಅದನ್ನು ಮನೆಯಲ್ಲಿ ಇಟ್ಟು ನಾಳೆಯ ದಿವಸ ಅದಕ್ಕೊಂದು ಪ್ರಾರ್ಥನೆಯನ್ನು ಮಾಡೋದ್ರಿಂದ, ಅದಕ್ಕೊಂದು ದೀಪವನ್ನು ಹಚ್ಚಿ ಪ್ರಾರ್ಥಿಸುವುದರಿಂದ ನಿಮ್ಮ ಎಲ್ಲ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ನೊಂದು, ಶಿವರಾತ್ರಿಯ ಒಳಗೆ ನೀವು ಏನು ಅಂದ್ಕೊಂಡಿರ್ತೀರಿ ಅದೆಲ್ಲವೂ ಚಮತ್ಕಾರದ ಥರ ನಡೆದಿರುತ್ತೆ. ಇದರಿಂದ ಆ ಮಹಾದೇವನ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಈ ಒಂದು ತಂತ್ರವನ್ನು ಯಾರು ಬೇಕಿದ್ರೂ ಅತಿ ಸುಲಭದಲ್ಲಿ ಮಾಡಬಹುದು. ಇಲ್ಲಿ ಯಾವುದೇ ರೀತಿ ನಿಯಮಗಳು ಇರುವುದಿಲ್ಲ. ನಿಮ್ಮ ಮನಸ್ಸಿನ ಆಸೆ ಕೋರಿಕೆಯನ್ನು ನೀವು ಅಲ್ಲಿ ದೀಪ ಹಚ್ಚುವಾಗ ಹೇಳಿಕೊಳ್ಳಬೇಕು ಅಷ್ಟೇ.